ಧಾರವಾಡ ಜಿಲ್ಲೆಯ ಸಣ್ಣ ನೀರಾವರಿ ಅಂತರ್ಜಲ ಅಭಿವೃದ್ಧಿ ವಿಭಾಗದ ಕಚೇರಿಯ ಎದುರು ಭೀಮಸೇನಾ ಸಮಿತಿ ಬೆಂಗಳೂರುರವರು ಕಚೇರಿಯ ಎದುರು ಕಚೇರಿ ಉಪವಿಭಾಗಗಳ ಭ್ರಷ್ಟಾಚಾರ ಖಂಡಿಸಿ ಪ್ರತಿಭಟನೆ ಮಾಡಿದರು.
ಅಧಿಕಾರಿಗಳಿಗೆ, 20% ಅಧಿಕಾರಿಗಳಿಗೆ, 30% ರಾಜಕಾರಣಿಗಳಿಗೆ, 60% ಗುತ್ತಿಗೆದಾರರಿಗೆ, 20% ಅಧಿಕಾರಿಗಳಿಗೆ, 30% ರಾಜಕಾರಣಿಗಳಿಗೆ, 30% ಗುತ್ತಿಗೆದಾರರಿಗೆ. ಅದಕ್ಕೆ ಬೇಕು, ಬೇಕೇ ಬೇಕು. ಅಮಾಯಕರ ಬೆವರಿನ ದುಡ್ಡನ್ನು ಲೂಟಿ ಮಾಡತಕ್ಕಂತ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಬೇಕೇ ಬೇಕು. ಅಮಾಯಕರ ದುಡ್ಡನ್ನು ಲೂಟಿ ಹೊಡಿತಕ್ಕಂತ ಅಧಿಕಾರಿಗಳಿಗೆ, ಸಾರ್ವಜನಿಕರು ಲೂಟಿ ಮಾಡ್ತಿರ್ತಕ್ಕಂಥ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಕಾರ್ಯನಿರ್ವಾಹಕ ಅಭಿಯಂತರರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀ ದೇವರಾಜ್ ಕೆ ಶಿಗ್ಗಾಂವಿರವರು ಬಂದ ನಂತರ ಅವರ ಅವಧಿಯ ಹಾಗೂ ಅವರ ವ್ಯಾಪ್ತಿಗೆ ಬರುವ ಎಲ್ಲ ಉಪವಿಭಾಗ ಕಚೇರಿಗಳಿಗೆ ಸಂಬಂಧಿಸಿದಂತೆ ಪ್ರತಿಯೊಂದು ಕಾಮಗಾರಿಗಳು ಕಳಪೆ ಮಟ್ಟದಲ್ಲಿ ಕೆಲಸ ಮಾಡಿದ್ದು ಮತ್ತು ಒಂದೂ ಕಾಮಗಾರಿಗಳನ್ನು ಕೂಡ ಸರ್ಕಾರದ ಎಸ್ಟಿಮೇಟ್ ಪ್ರಕಾರ ಪೂರ್ಣಗೊಳಿಸಬೇಕಾದ ಕೆಲಸಗಳನ್ನು ತಮ್ಮ ಮನಸ್ಸಿಗೆ ಬಂದಂತೆ ಕೆಲಸ ಮಾಡಿ ಗುತ್ತಿಗೆದಾರರು ಮತ್ತು ಎಲ್ಲ ಅಧಿಕಾರಿಗಳು ಶಾಮೀಲಾಗಿ ಸರ್ಕಾರದ ಹಣವನ್ನು ಲೂಟಿ ಮಾಡುತ್ತಿದ್ದಾರೆ. ಇವತ್ತು ಸಾವಿರಾರು ರೈತರಿಗೆ ಮತ್ತು ದೀನದಲಿತರಿಗೆ ಮತ್ತು ಸಾರ್ವಜನಿಕರಿಗೆ ಅವರ ಕ್ಷೇಮಾಭಿವೃದ್ಧಿಗಾಗಿ ಸರ್ಕಾರ ನೂರಾರು ಕೋಟಿ ರೂಪಾಯಿಗಳನ್ನು ಧಾರವಾಡ ಸಣ್ಣ ನೀರಾವರಿ ವಿಭಾಗ ಕಚೇರಿ ವ್ಯಾಪ್ತಿಗೆ ನೀಡಿದ್ದೂ ಇದೆ. ಆದರೆ ಇಲ್ಲಿ ಯಾವ ಕೆಲಸ ಹಾಗೂ ಕಾರ್ಯಕ್ರಮಗಳು ಕೂಡ ಸರ್ಕಾರ ಮತ್ತು ಜನಮೆಚ್ಚುವಂತಹ ಕೆಲಸಗಳಾಗುತ್ತಿಲ್ಲ. ಕೂಡಲೇ ತಪ್ಪಿತಸ್ಥರ ಮೇಲೆ ಕ್ರಮ ಜರುಗಿಸುವಂತೆ ಆರೋಪಿಸಿದರು. Karnataka ಭೀಮಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರು ಶ್ರೀ MD Bhojaraj ಹಾಗೂ ರಾಜ್ಯ ಗೌರವಾಧ್ಯಕ್ಷರು ಡಾಕ್ಟರ್ ಶಿವಸೋಮಣ್ಣ ನಿಟ್ಟೂರ್ ಆರೋಪ ಮಾಡಿ ಪ್ರತಿಭಟನೆ ಮಾಡಿದ್ರು.
ಇವತ್ತು ಎಷ್ಟೋ ಇಲಾಖೆಗಳಲ್ಲಿ ಸುಮಾರಷ್ಟು ದುಡ್ಡುಗಳು ಇವತ್ತು ಸಾರ್ವಜನಿಕರ ಬೆವರಿನ ಹಣಿ ಇವತ್ತು ಕಳಪೆ ಆಗ್ತಾ ಇದೆ. ಆ ಬೆವರಿನ ಹಣಿ ಇವತ್ತು ನೆಲದಲ್ಲಿ ಮುಚ್ಚಿ ಹೋಗ್ತಾ ಇದೆ. ಹಾಗಾಗಿ ಇವತ್ತು ಪ್ರತಿಯೊಂದು ಇಲಾಖೆಗಳು, ಇವತ್ತು ನಾವೇನಿವತ್ತು MI division office ಏನಿದೆ, ಸಣ್ಣ ನೀರಾವರಿ ಇಲಾಖೆ, ಇಲ್ಲಿ ಇರ್ತಕ್ಕಂಥ ಈ ಒಂದು ವಿಭಾಗ ಒಂದು ಡಿವಿಷನ್ಗೆ ಸಂಬಂಧಪಟ್ಟಂಗೆ ಏನೋ ಇವತ್ತು ಎಲ್ಲ ಉಪವಿಭಾಗಗಳೇನಿದಾವೆ, ಎಲ್ಲ ಸಬ್ ಡಿವಿಷನ್, ಎಲ್ಲ ಇಲಾಖೆಗಳ ವ್ಯಾಪ್ತಿಗೆ ಬರ್ತಕ್ಕಂಥ ಪ್ರತಿಯೊಂದು ಕಾಮಗಾರಿಗಳು ತನಿಖೆ ಆಗಬೇಕು. ಮತ್ತೊಳ್ಳೆ ಅವರಲ್ಲಿ ಅದೇನು ಸಮಸ್ಯೆಗಳಾಗಿದಾವೆ, ಎಷ್ಟು ಕಳಪೆ ಆಗಿದೆ, ಎಷ್ಟು ಸರ್ಕಾರಕ್ಕೆ ನಷ್ಟ ಆಗಿದೆ ಅಲ್ಲ, ಅದನ್ನು ಮರಳಿ ಬರ್ಸ್ಬೇಕಂತೇಳಿ ನಾವು ಒತ್ತಾಯನ ಮಾಡ್ತಾ ಇದ್ದೇವೆ. ಮತ್ತು ಇದನ್ನ ಮಾನ್ಯ ಲೋಕಾಯುಕ್ತರಿಗೂ ಕೂಡ ನಾವು ಈಗ ನಾಳೆ ದಿನ ದೂರನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಇಲಾಖೆಗೆ ಸಂಬಂಧಪಟ್ಟಂಗೆ ಏನಿವತ್ತು ಶಿಗ್ಗಾಂವಿ ಅವರು ಏನಿದ್ದಾರೆ, ದೇವರಾಜ್ ಶಿಗ್ಗಾಂವಿ ಅವರು, ಅವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಪ್ರತಿಯೊಂದು ಕಾಮಗಾರಿಗಳು ಕೂಡ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಕಳಪೆಗಳಾಗಿದ್ದಾವೆ. ಸಂಪೂರ್ಣ ವಿಡಿಯೋಸ್ ಮತ್ತು ದಾಖಲೆಗಳೊಂದಿಗೆ ನಾವು ತಮ್ಮ ಮಾಧ್ಯಮದವರ ಮುಖಾಂತರ ಈ ಸರ್ಕಾರದ ಗಮನವನ್ನ ಸೆಳೆತಕ್ಕಂತ ಕೆಲಸ ಮಾಡಬೇಕಾಗಿದೆ. ಯಾಕಂತಂದ್ರೆ ಸರ್ಕಾರ ಎಲ್ಲೋ ಕುಂತ್ಕೊಂಡು ಈ ಜಿಲ್ಲೆಯ ರೈತರಿಗೆ, ದೀನ ದಲಿತರಿಗೆ ಮತ್ತು ಸಾರ್ವಜನಿಕರಿಗೆ ಎಲ್ಲೋ ಒಂದ್ ಕಡೆ ಅವರ ಅಭಿವೃದ್ಧಿಗಾಗಿ ನೂರಾರು ಕೋಟಿ ರೂಪಾಯಿ ಇವತ್ತೇನು ಮಂಜೂರು ಮಾಡಿರ್ತಕ್ಕಂಥ ಸರ್ಕಾರಗಳು ಇವತ್ತಿದ್ರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಯಾಕಂತಂದ್ರೆ ಇವರೆಲ್ಲೋ ಒಂದ್ ಕಡೆ ಮಣ್ಣಲ್ಲಿ ಮಣ್ಣು ಹಾಕಿ, ಕಲ್ಲು ಹಾಕ್ಬೇಕಾದಲ್ಲಿ ಮಣ್ಣು ಹಾಕಿ, ಮಣ್ಣು ಹಾಕ್ಬೇಕಾದಲ್ಲಿ ರಾಡಿಯನ್ನ ಹಾಕಿ ಕೆಲಸ ರಾಡಿ ಇಡಿಸ್ತಾ ಇದ್ದಾರೆ. ಎಲ್ಲ ಅಧಿಕಾರಿಗಳು ಇದನ್ನ ಸಂಪೂರ್ಣವಾಗಿ ಪ್ರತಿಯೊಬ್ಬರು ಒಬ್ಬರು ಗುತ್ತಿಗೆದಾರರಿಂದ ಹಿಡ್ಕೊಂಡು ಸಂಪೂರ್ಣವಾಗಿ ಲೂಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ತಮ್ಮ ಮನೆಗಳನ್ನ ಕಟ್ಕೊಂಡು ದೊಡ್ಡ ದೊಡ್ಡ ಐಷಾರಾಮಿ ಜೀವನಗಳನ್ನ ಮಾಡ್ಕೊಂಡು ಹೈಫೈ ಕಾರ್ಗಳಲ್ಲಿ ತಮ್ಮ ಬಂಗಾರ ಬೆಳ್ಳಿಗಳನ್ನ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಸಾರ್ವಜನಿಕರ ಬೆವರಿನ ಹನಿ ದುಡ್ಡಲ್ಲಿ. ಹಾಗಾಗಿ Karnataka ಭೀಮಸೇನೆ ಸಂಘಟನೆ ಇವತ್ತು ನಾವು ಇದು ರಾಜ್ಯಾದ್ಯಂತ ಇವತ್ತು ಇದು ಧಾರವಾಡ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೇವೆ. ಪ್ರತಿ ರಾಜ್ಯದಲ್ಲಿ ಇವತ್ತು ನಾವು ಧುಮುಕ್ತಾ ಇದ್ದೇವೆ. ಎಲ್ಲೋ ಒಂದ್ ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಬದಲಾವಣೆಯನ್ನ ಬಯಸ್ಬೇಕಾದ್ರೆ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಟ ಮಾಡಿ. ನೀವೆಲ್ಲ ಒಂದ್ ಕಡೆ ಬದಲಾವಣೆ ಬಯಸ್ಬೇಕಾದ್ರೆ ನಿಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಟ ಮಾಡಿ. ನೀವೇನಾದ್ರೂ ಬದುಕಿದ್ರೆ ನಾಯಕರಾಗ್ತೀರಾ, ಒಂದ್ ವೇಳೆ ಸತ್ರೆ ಇತಿಹಾಸವಾಗ್ತೀರಾ ಅಂತ ಹೇಳಿದಾರೆ. ಹಾಗಾಗಿ ನಾವೆಲ್ಲ ಭೀಮ್ ಸೇನಾನಿಗಳು ಇವತ್ತು ತಯಾರಾಗಿದ್ದೇವೆ. ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಉಗ್ರವಾದ ಹೋರಾಟ, ಇದು ಬರೇ ಬರೀ ಜುಳುಕಿದು, ಇದು ಬರೇ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರಾ ಹೋರಾಟ ಯಾವ ರೀತಿಯಲ್ಲಿ ಆಗ್ತದ. ನಿಮ್ಮ ನಿಮ್ಮ ಹಣೆ ಬರಗಳನ್ನ ನೀವೆಷ್ಟು ದುಡ್ಡು ಮಾಡ್ತಾ ಇದೀರಿ, ಎಷ್ಟು ಲೂಟಿ ಮಾಡ್ತಾ ಇದೀರಿ ಅನ್ನೋದನ್ನ ನಿಮ್ಮ ಹಿನ್ನೆಲೆ ಎಲ್ಲ ತನಿಖೆ ಮಾಡಕ್ ಹಚ್ಚಿ, ನಿಮ್ಮ ಆಸ್ತಿಗಳನ್ನ ತನಿಖೆ ಮಾಡಕ್ ಹಚ್ಚಿ, ಈ ಸಾರ್ವಜನಿಕರ ಬೆವರಿನ ಹಣಿ ದುಡ್ಡನ್ನ ಒಳ್ಳೆ ಮರಳಿ ಬರ್ಸ್ತಾ ಇದ್ರೆ ನಾವು ಭೀಮಸೇನೆ ಸಂಘಟನೆ ಹೆಸರೇ ಹೇಳೋದಲ್ಲ. ಆ ಪ್ರಕಾರ ಇವತ್ತು ನಿಮ್ಗೆ ನಾವು ಬೆನ್ನಿದೇವೆ ಅಂತ ಹೇಳ್ತಾ ಇದ್ದೇವೆ. ಏನು ಭ್ರಷ್ಟರಿದ್ದೀರಿ, ಏನು ಭ್ರಷ್ಟಾಚಾರ ಮಾಡ್ತಕ್ಕಂಥ ಅಧಿಕಾರಿಗಳಿದ್ದೀರಿ, ನಿಮ್ಮ ಜೊತೆಗೆ ಸದಾ ನಾವು ಬೆನ್ನಿಗೆ ನಾವು ರೊಟ್ಟಿ ಕಟ್ಕೊಂಡು ಬೆನ್ನ ಹತ್ತೇವೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಡ್ತಾ ನಿಮಗೆ ಈ ಭ್ರಷ್ಟರ ಒಂದು ಪಾಲಿಗೆ ಸಮಸಿಪ್ನವಾಗಿ ಮುಂದಿನ ದಿನಗಳಲ್ಲಿ ಹೊರಡ್ತೇವೆ, ಹೋರಾಟವನ್ನು ಕೂಡ ಮಾಡ್ತೇವೆ ಅಂತ ಹೇಳ್ತಾ ಇವತ್ತೇನು ಸಣ್ಣ ನೀರಾವರಿ ಇಲಾಖೆಯ ದೇವರಾಜ್ ಶಿಗ್ಗಾಂವಿ ಅವರ ನೇತೃತ್ವದಲ್ಲಿ ನಡೆದಕ್ಕಂತ ಪ್ರತಿಯೊಂದು ಕಾಮಗಾರಿಗಳು ಇವತ್ತು ಮನೆ ಮನೆಯನ್ನ ನಾವು ರೆಡಿ ಮಾಡಿದೇವೆ. ಪ್ರತಿಯೊಂದು ಅವರ ವ್ಯಾಪ್ತಿಗೆ ಬರ್ತಕ್ಕಂಥ ಪ್ರತಿಯೊಂದು ಉಪ ಇಲಾಖೆಗಳಿಗೆ ಸಂಬಂಧಿಸಿದಂತೆ, ಉಪ ವಿಭಾಗ ಇಲಾಖೆಗಳಿಗೆ ಸಂಬಂಧಿಸಿದಂತೆ ಪ್ರತಿಯೊಂದು ಕಾಮಗಾರಿಗಳು ಕೂಡ ತನಿಖೆ ಆಗಬೇಕು. ಮತ್ತು ಇದ್ರ ಇವ್ರ ಮೇಲೆ ಇಮಿಡಿಯೇಟ್ಲಿ ಏನು ಇವ್ರು ಲೂಟಿ ಮಾಡಿದ್ದಾರೆ ಇವ್ರ ಮೇಲೆ ಲೋಕಾಯುಕ್ತ ದಾಳಿ ಮಾಡಬೇಕು. ಇವ್ರನ್ನ ಸಂಪೂರ್ಣ ಇವರು ಆಸ್ತಿಗಳನ್ನ ಮುಟ್ಗೋಲು ಹಾಕೋಬೇಕು ಅನ್ನುವಂಥದ್ದನ್ನ ಮನವಿಯಲ್ಲಿ ನಾವು ಕಾಣಿಸಿದ್ದೇವೆ. ಇವರ ಮುಖಾಂತರ ಇವತ್ತು ನಾವು ಮಾನ್ಯ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಮತ್ತು ಸಂಬಂಧಪಟ್ಟಂತ ಸಣ್ಣ ನೀರಾವರಿ MI ಸಚಿವರಿಗೆ ಮತ್ತು ಈಗ ಈ ಸಂಬಂಧಪಟ್ಟಂಗೆ ಚೀಫ್ ಆಫೀಸರ್ ಆಗಿರ್ತಕ್ಕಂಥ ಬಿಜಾಪುರ C ಅವರಿಗೆ ಮತ್ತು ಬೆಳಗಾಂ ಸರ್ಕಲ್ ಆಫೀಸರ್ SC ಅವರಿಗೆ ಎಲ್ರಿಗೂ ಕೂಡ ಇವ್ರ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ತಮ್ಮ ಮಾಧ್ಯಮ ಮುಖಾಂತರ ನಾವು ಅವರಿಗೆ ಹೇಳೋದಿಷ್ಟೇ, ಏನು ನೀವು ಸಂಬಂಧಪಟ್ಟಂತ ಮೇಲಾಧಿಕಾರಿಗಳಿದ್ದೀರಿ, ಕೂಡಲೇ ಧಾರವಾಡ ಜಿಲ್ಲೆಯ ಒಂದು ಸಣ್ಣ ನೀರಾವರಿ ವಿಭಾಗ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಕಾಮಗಾರಿಗಳು ತನಿಖೆ ಮಾಡಿ ಕೂಡಲೇ ಅವ್ರ ಮೇಲೆ ಕ್ರಮ ಜರುಗಿಸಿ ಅವ್ರನ್ನ ಸರ್ಕಾರ ಸೇವೆಯಿಂದ ಅಮಾನತುಗೊಳಿಸಬೇಕು. ಎರಡನೇದಾಗಿ ಅವರ ಆಸ್ತಿಗಳನ್ನ ತನಿಖೆ ಮಾಡಬೇಕು ಮತ್ತು ಮುಟ್ಗೋಲು ಹಾಕೋಬೇಕು. ಮೂರನೇದಾಗಿ ಪೂರ್ತಿ ಸರ್ಕಾರಕ್ಕಾಗಿರ್ತಕ್ಕಂಥ ನಷ್ಟವನ್ನ ವಾಪಸ್ ಭರಿಸಬೇಕಂತ ಹೇಳ್ತಾ ನಾವು ಇವತ್ತು ಆಗ್ರಹಿಸ್ತಾ ಇದ್ದೇವೆ. ಹಾಗಾಗಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮಾಧ್ಯಮದ ಆಗ್ರಹಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಒಂದೇನಂದ್ರೆ ಇವತ್ತು 9/7/2025ರಂದು ಈ ಹೋರಾಟ ಏನು ಪ್ರಾರಂಭ ಆಗಿದೆಯಲ್ಲ, ಧಾರವಾಡ ಕಾರ್ಯನಿರ್ವಾಹಕ ಅಭಿಯಂತರ ಇದರ ಅಡಿಯಲ್ಲಿ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ವಿಭಾಗ ಇಲ್ಲಿ ಏನಂದ್ರೆ ಹಲವಾರು ರೀತಿಯ ಕಳಪೆ ಕಾಮಗಾರಿಗಳು ನಡೆದಿದ್ದಾವೆ. ಈ ಕಳಪೆ ಕಾಮಗಾರಿಗೆ ಶ್ರೀಯುತ ದೇವರಾಜ್ ಅನ್ನೋರು ಏನಾದ್ರ, ದೇವರಾಜ್ ಶಿಗ್ಗಾವಿ ಅಂತ ಏನಾದ್ರಲ್ಲ, ಇದಕ್ಕೆ ಕಾರಣೀಭೂತರು. ಮತ್ತೆ ಇದು ಇಲ್ಲಿರ್ತಕ್ಕಂಥ ಏನೋ ಇಂಜಿನಿಯರ್ಗಳಂತೂ ಅವ್ರಿಗೇನು ಸ್ವಾದ ಸುಖ ಏನೇನು ಇಲ್ಲ ಅವ್ರಿಗೆ. ಯಾಕಂದ್ರೆ ಅವ್ರು ಏನಂದ್ರ ಬರೀ ಸರ್ಕಾರಕ್ಕೆ ಕೊಡ್ಬೇಕು, ಅಲ್ಲಿ ಕೊಡ್ಬೇಕು, ಇಲ್ಲಿ ಕೊಡ್ಬೇಕಂತ ಸುಳ್ಳು ಹೇಳಿ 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 ನೂರಾರು ಕೋಟಿ ರೂಪಾಯಿ ಬರೀ ರೊಕ್ಕ ಮಾಡೋದು ಅವ್ರ ತಲೆಯಾಗ, ಸೈಟ್ ಮಾಡೋದು ಅವ್ರ ತಲೆಯಾಗ, ಬಂಗಾರ ಮಾಡೋದು ಅವ್ರ ತಲೆಯಾಗ, ಉಳ್ದದ್ದು ಏನಿಲ್ಲ ಇಂಜಿನಿಯರ್. ಯಾಕಂದ್ರ ಈ ಇಂಜಿನಿಯರ್ ಕೆಲಸ ಮಾಡಕ್ ಬಂದ್ರೆ ಇವ್ರದ್ದು ಇಷ್ಟ ಆಯ್ತಂದ್ರ ಮೇಲಧಿಕಾರಿಗಳಾಗಿರ್ತಕ್ಕಂಥ ಇವ್ರೇನೋ ಈ ಶಿಗ್ಗಾಂವ್ ಇವ್ರದ್ದು ಇಷ್ಟು ಪರ್ಸೆಂಟೇಜ್ ಹೊಡಿಬೇಕು, ಇಷ್ಟು ಪರ್ಸೆಂಟೇಜ್ ತಗೋಬೇಕು ಅನ್ನೋದು. ಮತ್ತೆ ಇದೆಲ್ಲದನ್ನ ನೋಡಿ ನೋಡಿ ಗುತ್ತಿಗೆದಾರರು ಕೆಲಸ ಮಾಡ್ತಾ ಇದಾರಲ್ಲ, ಅವರು ಎಲ್ಲರಿಗೂ ಪರ್ಸೆಂಟೇಜ್ ಕೊಟ್ಟು ಅವರು ಸಹಿತ ಸರಿಯಾಗಿ ಕೆಲಸ ಮಾಡೋದನ್ನ ಬಿಟ್ಟು ಉಸುಕಿಗೆ ಒಂದ್ ಅರ್ಧ ಪುಟ್ಟಿನೋ ಏನೋ ಒಂದು 10 ಚೀಲ ಉಸುಗುತ್ತೆ ಒಂದ್ ಪುಟ್ಟಿನೋ 2 ಪುಟ್ಟಿನೋ ಹಾಕಿ ಎಷ್ಟು ಕಾಮಗಾರಿಗಳು ಕಳಪೆ ಆಗ್ಯಾವ ಅನ್ನೋದನ್ನ ಸಾರ್ವಜನಿಕರು ಆಲಿಸ್ಬೇಕು. ಈಗಾಗಲೇ ಸುಮಾರು ಹೋರಾಟಗಳು ನಡೆದವು ಇಲ್ಲಿ. ಸುಮಾರು ಹೋರಾಟಗಳು ಯಾಕೆ ನಡೆದಿದ್ದಾವೆ, ಯಾವ ಉದ್ದೇಶಕ್ಕೆ ನಡೆದಿದ್ದಾವೆ? ಹಾಗಾಗಿ ಈ ಮುಂದಿನ ದಿನಮಾನದಲ್ಲಿ ಏನಾದ್ರೂ ಇವರಿಗೆ ಅದ್ರ ಬಗ್ಗೆ ಸಾರ್ವಜನಿಕರು ಆಸ್ತಿ ಪಾಸ್ತಿ ಲೂಟಿ ಹೆಂಗ ಆಗ್ತದವಲ್ಲ, ಅದು ಅಷ್ಟು ಅನ್ಯಾಯ ಆಗ್ತದೆ. ಯಾಕಂದ್ರೆ ಸ್ವಲ್ಪ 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 ಮಟ್ಟದಲ್ಲ ನೂರಾರು ಕೋಟಿ ಹಾಳಾಗ್ತಾ ಇದೆ. 2024, 25, 25, 26 ಇದು 2 ವರ್ಷದ ಗಮನಿಸಿದ್ರೆ ಸಾಕು. ಸಾರಿ, 2023ರಿಂದ 25ರ ಮಟ್ಟ ಗಮನಿಸಿದ್ರೆ ಸಾಕು. ಇಲ್ಲಿ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಏನೇನು ಅನ್ಯಾಯ ಆಗಿತ್ತು ಅನ್ನೋದನ್ನ ಕುಲಂಕುಷವಾಗಿ ನಾವು ಅದನ್ನ ಪರಿಶೀಲನೆ ಮಾಡಬಹುದು. ಹಾಗಾಗಿ ಇವರೆಲ್ಲ ತಪ್ಪಿಸ್ತರನ್ನ ಒಂದು ಸಬ್ ಜೈಲಿಗಾರ ಹೋಗಿರಿ, ಇಲ್ಲದ್ರೆ ಅದೇ ಬೆಳಗಾವಿ ಜೈಲ್ ಐತಲ್ಲ ಅಲ್ಲಿಗಾರ ಒಯ್ದು ಹೋಗಿರಿ. ಹಿಂಡಲಗ ಜೈಲ್. ಅಯ್ಯೋ, ಇವ್ರ ಟೆನ್ಷನ್ಗೆ ಆ ಹಿಂಡಲಗ ಜೈಲು ಹೇಳಕ್ ನೆನಪು ಅಂತ ಕಾಳ್ರದಾರ. ಹಂಗಾಗಿ ಇವ್ರ ಏನದಾರಲ್ಲ, ಇವ್ರನ್ನ ಮೊದಲು ಬಂಧಿಸ್ಬೇಕು. ಬಂಧಿಸಿದ್ರೆ ಮಾತ್ರ ಮುಂದ್ ಬರ್ತಕ್ಕಂಥ ಅಧಿಕಾರಿಗಳು ಎಚ್ಚರಗೊಳ್ತಾರ. ಎಲ್ಲ ಅಂದ್ರೆ ಇಲ್ಲಾಂದ್ರೆ ಎಲ್ಲರೂ ಬರೀ ಮಾಫಿಯಾ ಮಾಡಕ ಹೊಂಟಾರ. ಹಾಗಾಗಿ ಮುಂದೆ ಸಾರ್ವಜನಿಕರಿಗೆ ಏನಾದ್ರು ಒಳ್ಳೇದಾಗ್ಬೇಕೈತಂದ್ರ, ಒಳ್ಳೆ ಕೆಲಸ ಕಾರ್ಯಗಳಾಗ್ಬೇಕೈತಂದ್ರ, ಸುಮಾರು ವರ್ಷ ಈ ಸರ್ಕಾರ ಮಾಡಿಕೊಟ್ಟಂತ ಕೆಲಸ ಅದು ಉಳಿಬೇಕೈತಂದ್ರ ಇಂಥ ಅಧಿಕಾರಿಗಳು, ಬಂಡ ಅಧಿಕಾರಿಗಳು ಇವರು ಹೋಗ್ಬೇಕು. ಇವರಿಗೆ ಸಾರ್ವಜನಿಕರ ಶಾಪ ಹಿಡಿ ಶಾಪ ಆಗ್ಬೇಕು. ಮುಂದಿನ ದಿನಮಾನದಲ್ಲಿ ಒಳ್ಳೆ ಪ್ರಕ್ರಿಯೆ ಆಗ್ಲಿಲ್ಲ ಅಂದ್ರೆ ಮತ್ತೆ ನಾವು ಹೋರಾಟ ಮಾಡ್ತೇವೆ Karnataka ಭೀಮಸೇನೆ ಅಂತ ನಾವು ಆಗ್ರಹಿಸ್ತೇವೆ.
ಇದೇ ಸಂದರ್ಭದಲ್ಲಿ ಸಂಘಟನೆಯ ಸಂಸ್ಥಾಪಕರಾದಂತಹ ರಾಜ್ಯಾಧ್ಯಕ್ಷರಾದ ಶ್ರೀ MD Bhojaraj, ರಾಜ್ಯ ಗೌರವಾಧ್ಯಕ್ಷರಾದ ಡಾಕ್ಟರ್ ಶಿವಸೋಮಣ್ಣ ನಿಟ್ಟೂರ್, ಶ್ರೀಮತಿ ರೂಪಾ ವಾಳ್ವಿ, ಶ್ರೀ ರವೀಂದ್ರ ವಾಳ್ವಿ, ಶ್ರೀ ಅಬ್ದುಲ್ ಅನ್ಸಾರಿ, ಶ್ರೀ ಸುರೇಶ್ ಮಾದರ್, ಶ್ರೀ ಮಂಜುನಾಥ್ ಮಾದರ್, ಶ್ರೀ ಶ್ರೀನಿವಾಸ್ ಅವರೊಳ್ಳಿ, ರೋಹಿಣಿ ಮಲ್ಲೂರ್, ಶ್ರೀ ಶಶಿಕುಮಾರ್ ಮುಂತಾದವರು ಹಾಜರಿದ್ದರು.